Dharmasthala ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಅನಾಥರಿಗೆ, ಅಸಹಾಯಕರಿಗೆ ಸಹಾಯದ ಶ್ರೀರಕ್ಷೆ. ಹೌದು, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಪಾಶಾಪುರ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇಬ್ಬರು ವಯೋವೃದ್ಧರಿಗೆ ಆಶ್ರಯದಾತವಾಯಿತು. ಅಷ್ಟೇ ಅಲ್ಲದೆ ವಯೋವೃದ್ಧರಿಗೆ ಪೆನ್ಷನ್ ಯೋಜನೆ ಹಾಗೂ ಇತರೆ ಸಹಾಯ ಸಹಕಾರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಹಾಂ, ದುಂಡವ್ ಅಡ್ಡ ಹೆಸ್ರು ರೀ?
ದುಂಡವ್ವ. ಅಡ್ಡ ಹೆಸ್ರು ಏನು ಮಾಡ್ಕೊಂಡು ಬಿಡಪ್ಪ.
ಹಾಂ ಹಾಂ, ನೀವು ಒಬ್ಬರೇ ಅದಿರ ಮರ?
ಏನು ಒಬ್ಬ ಒಬ್ಬಕ್ಕೆ ನಮ್ಮ ಅವ್ರು ಹುಟ್ಟಿದ್ಲು ಒಬ್ಬಕ್ಕೆ.
ಹಾಂ ಹಾಂ.
ಅವನು ಒಬ್ಬಿದ್ದ ಸತ್ತು ಹೋದ ಅವು.
ಹಾಂ ರೀ.
ಒಬ್ಬಕ್ಕೆ ನೋಡು.
ಒಬ್ಬಾಕಿದ್ರಿ ಎಲ್ಲ ನೀವು ದ್- ನಿಮ್ಮ ಪ್ರತಿದಿನ ಎಲ್ಲ ನೀವು ಅಷ್ಟೇ ನೀವು ಮಾಡ್ಕೋತೀರಿ?
ಹಂಗೆ ಮಾಡ್ಕೋತೇವೆ.
ಹಾಂ, ಮಾಡ್ಕೋತೀರಿ. ಈಗ ಸರ್ಕಾರದ ಅದು ಏನು ಪೆನ್ಷನ್ ಅದು ಬಂದೈತ್ರಿ ಅವ ನಿಮಗೆ?
ಈಗೆಲ್ಲ ನೀರು ಬಂದೈತಪ್ಪ.
ಹಾಂ.
ಅದು ಎಂಟುನೂರು ಯಪ್ಪ, ಏನಾಗು ಮಗನ?
ಎಂಟು ರೂಪಾಯಿ ಏನಾವಲ್ಲ. ಹಾಂ.
ಎಂಟುನೂರು.
ಈಗ
ಕುಯ್ದು ಕಟ್ಟಿಗೆ ಇಲ್ಲ, ಗ್ಯಾಸ್ ಇಲ್ಲ, ಕಟ್ಟಿಗೆ ಕೊಂಡು ತಗೋತೇನೆ ಅಪ್ಪ.
ಹ್ಞೂ.
ಕೂದಲೈತಿ, ಹೋಗ್ತಾರನಾಗೋದಿಲ್ಲ, ನಡ ಬಾಗೈತಿ, ನಿಲ್ಲಕ್ಕಾಗೋದಿಲ್ಲ.
ಹ್ಞೂ.
ಏನು ಮಾಡಲಿ ಮಗನ?
ಇದೇ ಸಂದರ್ಭದಲ್ಲಿ ಇನ್ನೋರ್ವ ವಯೋವೃದ್ಧೆಗೆ ಸಹಾಯ ಸಹಕಾರ ನೀಡಿದರು. ಈ ಸಂದರ್ಭದಲ್ಲಿ ಊರಿನ ಹಿರಿಯರಾದ ಶಂಕರ್ ದುಂಡಗಿ ಹಾಗೂ ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳಾದ ಚಂದ್ರಶೇಖರ್ ಹಲಸಿಗಿ, ಮೇಲ್ವಿಚಾರಕಿಯರು ಹಾಗೂ ಹುಕ್ಕೇರಿ ವಲಯದ ಅಧಿಕಾರಿಗಳು ಉಪಸ್ಥಿತರಿರುವುದು. ವರದಿ ನೀಲಕಂಠ ಬೊಮ್ಮಣ್ಣವರ್, ಸಮೃದ್ಧಿ ಟಿವಿ ಕನ್ನಡ.